ಸಾರಿಗೆ ಸಚಿವರ ಮನೆ ಇರೋ ರೋಡ್ನಲ್ಲೇ ಇದೀಗ ಜಲದಾಹ ಶುರುವಾಗಿದೆ. ಬೇಸಿಗೆಗೂ ಮೊದಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಅಲ್ಲಿನ ಜನ ಸಾಕಷ್ಟು ಕಷ್ಟ ಪಡ್ತಾ ಇದ್ದಾರೆ. ಈಗಾಗಲೇ ಸಾರಿಗೆ ಸಚಿವರಿಗೆ ಮನವಿಯನ್ನ ಮಾಡ್ತಾ ಇದ್ದಾರೆ, ನೀರಿನ ವ್ಯವಸ್ಥೆ ಮಾಡಿಕೊಡಿ ಸರ್. ಇನ್ನು ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ತಿಂಗಳು ಬಂತು ಅಂದ್ರೆ ನಾವ್ ಹೇಗೆ ಜೀವನ ಮಾಡ್ಬೇಕು? ಕೆಲ್ಸಕ್ಕೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಸಾರಿಗೆ ಸಚಿವರ ಮನೆ ಇರೋ ರೋಡ್ ನಲ್ಲಿ ಈ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಬೇಸಿಗೆ ಆರಂಭಕ್ಕೂ ಮೊದಲೇ ಈ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಿದ್ದಾರೆ. ಹನಿ ನೀರಿಗೂ ಕೂಡ ಜನ ಪರದಾಡ್ತಿದ್ದಾರೆ. ವಾರವಾದ್ರೂ ಕೂಡ ನಲ್ಲಿ ನೀರು ಸಿಗ್ತಾ ಇಲ್ಲ. ನೀರಿಗಾಗಿ ಕಾದು ಕುಳಿತಿದ್ದಾರೆ ಜನ. 2 ವರ್ಷಗಳಿಂದ ಕಾವೇರಿ ನೀರಿಗೆ ಕಾದು ಕಾದು ಸುಸ್ತಾಗಿದ್ದಾರೆ. ವಾರಕ್ಕೊಮ್ಮೆ ನೀರು ಸಪ್ಲೈ ಆಗ್ತಾ ಇದೆ, ಅದು 2ರಿಂದ 3 ಗಂಟೆ ಮಾತ್ರ ನೀರು ಪೂರೈಕೆ ಆಗ್ತಾ ಇದೆ. ನೀರ್ ಬೇಕಂದ್ರೆ ಕೆಲ್ಸಕ್ಕೆ ರಜೆ ಹಾಕ್ಬೇಕು, ಇಲ್ಲ ಅಂದ್ರೆ ನೀರು ಸಿಗಲ್ಲ. ಈ ರೀತಿಯಾದಂತ ಪರಿಸ್ಥಿತಿ ಜಿಲ್ಲೆಯಲ್ಲ, ಬೆಂಗಳೂರಿನಲ್ಲಿ ಎದುರಾಗಿದೆ. ಮುಂದೆ ಹೇಗೆ? ಏಪ್ರಿಲ್ ಮೇ ತಿಂಗಳಲ್ಲಿ ತುಂಬಾ ಸಮಸ್ಯೆ ಎದುರಾಗುತ್ತೆ. ಬೆಂಗಳೂರಿನಲ್ಲಿರೋರು ಹೆಚ್ಚು ನೀರು ವೇಸ್ಟ್ ಮಾಡ್ತಾರೆ ಕೆಲವೊಮ್ಮೆ, ಕಾರ್ ತೊಳೆಯೋದಕ್ಕೆ, ಅವ್ರ ಗಾಡಿಗಳನ್ನ ತೊಳೆಯೋದಕ್ಕೆ. ಹೀಗಾಗಿ ಇನ್ನು ಮುಂದಾದ್ರೂ ಬೆಂಗಳೂರಿನ ಜನ ಎಚ್ಚೆತ್ತುಕೊಳ್ಬೇಕು. ಹೀಗಾಗಿ ಕಮ್ಮಿ ನೀರನ್ನ ಬಳಕೆ ಮಾಡಿ, ನೀರುಳಿಸಿ, ಸುಮ್ಮನೆ ವೆಚ್ಚ ಮಾಡಬೇಡಿ. ಇದು ರಾಮಲಿಂಗಾರೆಡ್ಡಿ ಅವರ ಕ್ಷೇತ್ರದಲ್ಲಿ ಎದುರಾಗಿರುವಂತಹ ಜಲಕ್ಷಾಮ. Vistara News ರಿಯಾಲಿಟಿ ಚೆಕ್ ನಲ್ಲಿ ಆ ಕ್ಷೇತ್ರದ ಜನ ತಮ್ಮ ನೋವನ್ನ ಹೇಳ್ಕೊಂಡಿದ್ದಾರೆ. ಕೆಲಸದ ಹೋಗಕ್ಕೆ ಆಗ್ತಾ ಇಲ್ಲ, ನಮ್ಗೆ ಮನೇಲೇ ಇರ್ಬೇಕಾಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ತಿದ್ದಾರೆ. ಬೆಂಗಳೂರಿನಲ್ಲಿ ಕಂಡು ಕೇಳರಿಯದ ಜಲಕ್ಷಾಮ ಎದುರಾಗ್ತಾ ಇದೆ. ಕುಡಿಯೋ ನೀರಿಗೆ ಜನ ಫೆಬ್ರವರಿ ತಿಂಗಳಲ್ಲೇ ಒದ್ದಾಡುವಂತಾಗಿದೆ. ಕನ್ನಡದ ಏಕೈಕ ಚಾನೆಲ್ ನಿಮ್ಮ Vistara News ಜಲಕ್ಷಾಮದ ಮೆಗಾ ಕವರೇಜ್ ಮಾಡ್ತಾ ಇದೆ. ಇಂದು ಲಕ್ಕಸಂದ್ರ ವಾರ್ಡ್ನ ರಿಪೋರ್ಟ್ ನಿಮ್ಮ ಮುಂದೆ ಇಡ್ತಿದೀವಿ. Have a look.
ನಿಮ್ಮ Vistara News ಕಳೆದ 8 ದಿನಗಳಿಂದ ಶುರು ಮಾಡಿದಂತಹ ಒಂದು ಮೆಗಾ ಅಭಿಯಾನ.
ಒಂದಿನ ಬಿಟ್ಟು ದಿನ ಬಿಡೋದೇ ಇಲ್ಲ.
ನಮ್ಮ ಕ್ಯಾಮ್ರಾ ಹೋಗಿ ನಾವೇ ಶೂಟ್ ಮಾಡಿದಂತ ದೃಶ್ಯವನ್ನ ಪ್ರತಿ ದಿನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕುಡಿಯೋ ನೀರಿಗೋಸ್ಕರ ಸಿಲಿಕಾನ್ ಸಿಟಿ ಜನ ಪರದಾಡ್ತಿದ್ದಾರೆ. Breaking news.
ಬೇಸಿಗೆಗೂ ಮೊದಲೇ ಸಿಲಿಕಾನ್ ಸಿಟಿಯಲ್ಲಿ ಜಲಕ್ಷಾಮ.
ಕುಡಿಯಲು ನೀರಿಲ್ಲದೆ ಲಕ್ಕಸಂದ್ರ ಜನರ ಪರದಾಟ. ವಾರಗಳ ಕಾಲ ನೀರಿಲ್ಲ, ಬಂದ್ರೂ ಒಂದು ಬಿಂದಿಗೆ ತುಂಬಲ್ಲ. ಸಿಲಿಕಾನ್ ಸಿಟಿಯಲ್ಲಿ ಬೇಸಿಗೆ ಆರಂಭಕ್ಕೂ ಮೊದಲೇ ನೀರಿಗಾಗಿ ಪರದಾಟ ಆರಂಭವಾಗಿದೆ. ಲಕ್ಕಸಂದ್ರ ವಾರ್ಡ್ನಲ್ಲಿ ನೀರಿನ ಸಮಸ್ಯೆ ಉಂಟಾಗಿದೆ. ಇದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರ ಮನೆ ಇರುವ ಕ್ಷೇತ್ರ. ಈ ಕ್ಷೇತ್ರದಲ್ಲೇ ಜನ ನೀರಿಗಾಗಿ ಸಂಕಷ್ಟ ಪಡುವ ಸ್ಥಿತಿ ನಿರ್ಮಾಣವಾಗಿದೆ. ವಾರಕ್ಕೊಮ್ಮೆ ಕಾವೇರಿ ನೀರು ಬಂದ್ರೂ ಒಂದು ಬಿಂದಿಗೆಯೂ ತುಂಬಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದುವರೆಗೂ ಏನು ಗೊತ್ತಿಲ್ಲ, ಬಟ್ ಯಾರೂ ಕನೆಕ್ಷನ್ ಕೊಟ್ಟಿಲ್ಲ. ನೀರು ಮಾತ್ರ ತುಂಬ ತೊಂದರೆ ಆಗ್ತಾ ಇದೆ. ಬಟ್ ಯಾರು ಕಂಪ್ಲೇಂಟ್ ಮಾಡೋದು ಗೊತ್ತಿಲ್ಲ, ಎಲ್ಲರಿಗೂ ಹೇಳಿದಾಯಿತು. ಬಟ್ ನೋಡಿ, ಇಲ್ಲಿ ವಯರ್ಸ್ ಎಲ್ಲ ಹಂಗೆ ಆಚೆ ಇದೆ. ಬಟ್ ಫುಲ್ ಡ್ಯಾಮೇಜ್ ಆಗುತ್ತೆ, ಶಾರ್ಟ್ ಸರ್ಕ್ಯೂಟು ಆಗುತ್ತೆ. ಒಂದು ಬೋರೆಲ್ಲ ಹಾಕಿದ್ದಾರೆ, ಮೋಟ್ರೆಲ್ಲ ಇಳಿಸಿದ್ದಾರೆ, ಕನೆಕ್ಷನ್ ಕೊಟ್ಟಿದ್ದಾರೆ, ಬಟ್ ನೀರು ಕನೆಕ್ಷನ್ ಯಾರಿಗೂ ಕೊಟ್ಟಿಲ್ಲ, ಪೈಪ್ ಕನೆಕ್ಷನ್ ಯಾರಿಗೂ ಇದುವರೆಗೂ ಮಾಡಿಲ್ಲ. ನೋಡಿ, ಅದು ಇವಾಗ ಯಾರು ಹೇಳೋದು ಗೊತ್ತಿಲ್ಲ. ಬಟ್ ಎಲ್ಲ ಆ ಕಡೆ ಡೌನ್ ಅಲ್ಲೆಲ್ಲ ಬರ್ತಾ ಇದೆ ಅಂತಾರೆ, ಬಟ್ ನಮ್ಮ ರೋಡ್ಗಳಲ್ಲಿ ನೀರೇ ಬರ್ತಾ ಇಲ್ಲ. ದಿನ ಒಂದು ದಿನ ಬಿಟ್ಟು ದಿನ ಅಂತಾರೆ, ಬಟ್ ಅದು ತುಂಬ ಸ್ಲೋ ನೀರು. ಕೊಳಾಯಲ್ಲಿ ಬಂದೇ ಇಲ್ಲಿ ಒಂದು ತಿಂಗಳಾಗಿದೆ, ಕೊಳಾಯಲ್ಲಿ ಬಂದೇ ಒಂದು ತಿಂಗಳಾಗಿದೆ.
ನೀರು ಸಮಸ್ಯೆ ಇದೆ. ಒಂದಿನ ಬಿಟ್ಟು ದಿನ ಬಿಡೋದು, ಬಿಡೋದೇ ಇಲ್ಲ. ಒಂದೊಂದು ದಿವಸ ತುಂಬ ಕಷ್ಟ ನೀರಿಗೆ. 2-3 ದಿವಸ ಆದರೂ ಬರಲ್ಲ, ಆ ರೀತಿ ಆಗುತ್ತೆ ನೀರಿಗೆ. ಹಾಂ, ಅವರಿದ್ರೆ ಅವರೇನು ಮಾಡೋದಿಲ್ಲ.
ನೀರು ಬಿಡುವ ಟೈಮ್ನಲ್ಲಿ ಮನೆಯಲ್ಲೇ ಇರಬೇಕು. ಕೆಲಸ ಕಾರ್ಯ ಅಂತ ಹೋದ್ರೆ ಮುಂದಿನ ವಾರದವರೆಗೆ ಕುಡಿಯಲು water ಕ್ಯಾನೇ ಗತಿ ಅಂತಾರೆ ಇಲ್ಲಿನ ಜನ. ನೀರು ಹಿಡಿಬೇಕು ಅಂದ್ರೆ ಕೆಲಸಕ್ಕೆ ರಜೆ ಹಾಕ್ಬೇಕು, ಇಲ್ಲವಾದ್ರೆ ನೀರು ಸಿಗಲ್ಲ ಅಂತ ಜನರು ಅಳಲು ತೋಡಿಕೊಂಡಿದ್ದಾರೆ.
ತುಂಬಾ ಪ್ರಾಬ್ಲಮ್ ಸರ್. 2 ದಿನಕ್ಕೆ ಒಂದ್ಸಲ ಬಿಡ್ತಾರೆ, ಅದು 1 ಅವರ್ ಬಿಡ್ತಾರೆ, ಅದು ತುಂಬ ಸಣ್ಣಗೆ ಬರ್ತಾ ಇರುತ್ತೆ. 1 ಅವರ್ಗೆ ನಿಂತೋಗುತ್ತೆ. ನಾವು ಕೆಲಸ ಮಾಡ್ತಾಯಿದ್ದವರು ಕೆಲಸ ಬಿಟ್ಬಿಟ್ಟಿದ್ದೀವಿ ನೀರು ಪ್ರಾಬ್ಲಮ್ಗೋಸ್ಕರ. ನೀರು ಇವಾಗ ಕೆಲಸನೇ ಬಿಟ್ಬಿಟ್ಟು ನಾನು ಒಂದು ವರ್ಷದಿಂದ ಹೋಗ್ತಾ ಇಲ್ಲ ನೀರು ಪ್ರಾಬ್ಲಮಿಗೋಸ್ಕರ. <laughs> ಹಾಂ, ನೀರೇ ಬರೋದಿಲ್ಲ ಸರ್ ಸರಿಯಾಗಿ. ಎಷ್ಟು ಸಲ ಕಂಪ್ಲೇಂಟ್ ಮಾಡಿದರೂ ಏನೂ ಅದು ಆ್ಯಕ್ಷನ್ ಆಗಿಲ್ಲ ಇನ್ನೂ.
ರಾಜಧಾನಿಯಲ್ಲಿ ಒಂದೆಡೆ ನೀರಿಗೆ ಹಾಹಾಕಾರ ಶುರುವಾಗಿದ್ರೆ ಮತ್ತೊಂದೆಡೆ ದುಡ್ಡು ಕೊಟ್ಟರೂ ಸರಿಯಾಗಿ ನೀರು ಸಿಗ್ತಿಲ್ಲ. ಸಚಿವರ ಮನೆಯಿರುವ ರಸ್ತೆಯಲ್ಲೇ ನೀರಿನ ಅಭಾವ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೆಂಥ ರೀತಿಯ ಹಾಹಾಕಾರ ಎದುರಾಗುತ್ತೋ. ಕ್ಯಾಮರಾ ಪರ್ಸನ್ ಅರುಣ್ ಜೊತೆ ಮಹೇಶ್, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.